ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Ashwaveega ನ್ಯೂಸ್ ಬ್ಲಾಸ್ಟ್. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಬೆಂಗಳೂರಿನ ಪ್ರಮುಖ ರಸ್ತೆಗಳೇ ಗುಂಡಿಮಯ. ಡಿಕೆಶಿ ನಿವಾಸದ ಬಳಿಯೇ ರೋಡ್ಗಳು ಅಯೋಮಯ. ಜಿಬಿಎ ಅಧಿಕಾರಿಗಳಿಗೆ ಡಿಸಿಎಂ ನವೆಂಬರ್ ಡೆಡ್ಲೈನ್. ಐದು ತಲೆಬುರುಡೆ, ನೂರಕ್ಕೂ ಹೆಚ್ಚು ಮೂಳೆ. ಅಸ್ಥಿಪಂಜರ ಶೋಧ ಕಾರ್ಯಕ್ಕೆ ರಣರೋಚಕ ಟ್ವಿಸ್ಟ್. ಬಂಗ್ಲೆಗುಡ್ಡದಲ್ಲಿ ಇಂದು ಎಸ್ಐಟಿಯಿಂದ ಶೋಧ ಕಾರ್ಯ. ಕುರುಬರ ಎಸ್ಟಿ ಸೇರ್ಪಡೆಗೆ ಅಸಮಾಧಾನ. ವಾಲ್ಮೀಕಿ ಸಮುದಾಯದ ಶ್ರೀಗಳಿಂದ ಮೀಟಿಂಗ್. ಎತ್ತಿ ವೀರಶೈವ ಲಿಂಗಾಯತ ಧರ್ಮ ಜಟಾಪಟಿ. ರೌಡಿಗಳಿಗೆ ಬಿಲ್ಡಪ್ ಕೊಡೋರ ಮೇಲೆ ಖಾಕಿ ಕಣ್ಣು. ಫ್ಯಾನ್ಸ್ ಪೇಜ್ ತೆಗೆದವರ ಮೇಲೆ ಬಡ್ಡಿಂಗ್ ರೌಡಿ ಪಟ್ಟಿ ಓಪನ್. ಫಾಲೋವರ್ಸ್ ಆಸೆ ಆಮಿಷಕ್ಕೆ ಬಲಿಯಾದರೆ ಸಂಕಷ್ಟ ಫಿಕ್ಸ್. ಅಭಿಮಾನಿಗಳಿಂದ ವಿಷ್ಣು ಹುಟ್ಟುಹಬ್ಬ ಆಚರಣೆ. ಸುದೀಪ್ರಿಂದ ಇಂದು ಸ್ಮಾರಕ ನೀಲಿನಕ್ಷೆ ಬಿಡುಗಡೆ. ರಿಯಲ್ ಸ್ಟಾರ್ ಉಪ್ಪಿ ಶ್ರುತಿಗೂ ಬರ್ತ್ಡೇ ಸಂಭ್ರಮ. ರಾಜ್ಯ ರಾಜಧಾನಿ ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ವಿಶ್ವಕ್ಕೆ ಮಾದರಿ ನಗರವನ್ನಾಗಿ ಮಾಡ್ತೀವಿ ಅಂತೆಲ್ಲ ಹೇಳಿರುವಂಥ ರಾಜ್ಯ ಸರ್ಕಾರ ಸರಿಯಾಗಿ ಗುಂಡಿಗಳ ಪರಿಸ್ಥಿತಿಯನ್ನ ಸರಿಪಡಿಸುವಲ್ಲೇ ಎಡವುತ್ತಾ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. I T city brand ಬೆಂಗಳೂರಿಗೆ ಇದಂತಹ ಸ್ಥಿತಿ ಬಂದಿದೆ ಅನ್ನುವಂತಹ ಪ್ರಶ್ನೆ ಉದ್ಭವವಾಗ್ತಾ ಇದೆ. ಜನಸಾಮಾನ್ಯರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸಿಲಿಕಾನ್ ಸಿಟಿಯ ಮಾನ ತೆಗಿತಾ ಇದ್ದಾವೆ ರಸ್ತೆ ಗುಂಡಿಗಳು. ಟ್ರಾಫಿಕ್ ಜಾಮ್ ಮಧ್ಯೆ ರಸ್ತೆ ಗುಂಡಿಗಳ ಅವಾಂತರ. ರಸ್ತೆ ಗುಂಡಿಯಿಂದ ಮುಕ್ತಿ ಯಾವಾಗ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಪ್ರಮುಖ ರಸ್ತೆಗಳೇ ಗುಂಡಿಮಯವಾಗಿದ್ದಾವೆ. I T city brand Bengaluru ಇಂತಹ ಪರಿಸ್ಥಿತಿ. ಸಿಟಿಯ ಮಾನ ತೆಗಿತಾ ಇದ್ದಾವೆ ರಸ್ತೆ ಗುಂಡಿಗಳು. ಟ್ರಾಫಿಕ್ ಜಾಮ್ ಕಿರಿಕಿರಿ ಮಧ್ಯೆ ರಸ್ತೆ ಗುಂಡಿ ಅವಾಂತರ ಮತ್ತೊಂದೆಡೆ. ಈ ರಸ್ತೆ ಗುಂಡಿಯ ಫಜೀತಿಯಿಂದ ಮುಕ್ತಿ ಯಾವಾಗ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಪ್ರಮುಖ ಏರಿಯಾಗಳ ಪ್ರಮುಖ ರಸ್ತೆಗಳ ಪರಿಸ್ಥಿತಿ ಗುಂಡಿಮಯವಾಗಿದ್ದಾವೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅಂತ ರಾಜ್ಯ ಸರ್ಕಾರ, ಅದಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಒಂದಷ್ಟು ಕೆಲಸಗಳು, ಬೇರೆ ಬೇರೆ ಇಲಾಖೆಗಳು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತೇವೆ ಅಂತ ರಸ್ತೆಯನ್ನು ಅಗಿತಾರೆ. ಅದಕ್ಕೆ ಒಂದಷ್ಟು ತಿಂಗಳಾನುಗಟ್ಟಲೆ ಸಮಯವನ್ನು ಹಿಡಿತಾರೆ. ಆದ ಮೇಲೆ ಕೆಲಸ ಅರ್ಧಂಬರ್ಧ ಮಾಡ್ತಾರೆ. ಮಾಡಿದ ನಂತರವೂ ಕೂಡ ರಸ್ತೆಯಲ್ಲಿ ಅಗದಿರುವಂತಹ ಗುಂಡಿಗಳನ್ನು ಮುಚ್ಚುವಂತಹ ಕೆಲಸವನ್ನು ಮಾಡೋದೇ ಇಲ್ಲ. ಗುಂಡಿಗಳ ನಡುವೆಯೇ ವಾಹನ ಸವಾರರ ಓಡಾಟವಾದರೆ ಹೆಚ್ಚು ಕಮ್ಮಿ ನಿನ್ನೆ ಬಂದಂಥ ರೀತಿ ಮಳೆ ಏನಾದರೂ ಜೋರಾಗಿ ಬಂದುಬಿಟ್ರೆ ವಾಹನ ಸವಾರರ ಪರಿಸ್ಥಿತಿಯನ್ನ ಕೇಳೋರೇ ಇರಲ್ಲ. ಟ್ರಾಫಿಕ್ ಜಾಮ್ ಮಧ್ಯೆ ಆ ರಸ್ತೆಯಲ್ಲಿ ನೀರು ತುಂಬಿಕೊಂಡ್ರೆ ಗುಂಡಿ ಯಾವುದು ರಸ್ತೆ ಯಾವುದು ಅನ್ನುವಂಥದ್ದೇ ಗೊತ್ತಾಗಲ್ಲ. ಈ ಮಧ್ಯದಲ್ಲಿ ಅಪಘಾತಗಳ ಹೆಚ್ಚಾಗುವಿಕೆಯೂ ಹೆಚ್ಚು ಕಾಣ್ತೇವೆ. ಬಟ್ ಟೂ ವೀಲರ್ಸ್ ಪರಿಸ್ಥಿತಿ ಏನು, ಆಟೋಗಳು ಓಡಾಡುವಂಥ ಪರಿ ಹೇಗೆ, ಕಾರ್ ಏನೋ ಆಚೆ ಈಚೆ ಮಾಡ್ಕೊಂಡು ಓಡಾಡಬಹುದು. ಬಟ್ ಬೆಂಗಳೂರು ಪ್ರಮುಖವಾಗಿ ಅದರಲ್ಲಿ ಪ್ರಮುಖ ಏರಿಯಾಗಳ ಪ್ರಮುಖ ರಸ್ತೆಗಳ ಸ್ಥಿತಿ ನಾವು ತೋರಿಸ್ತಾ ಇರುವಂಥದ್ದು ನಿಮಗೆ ಸ್ಕ್ರೀನ್ ಮೇಲೆ. ಅಷ್ಟು ದೊಡ್ಡ ದೊಡ್ಡ ಗಾತ್ರದ ಗುಂಡಿಗಳು, ಅದರ ಮೇಲೆ ದಿನನಿತ್ಯವೂ ನೂರಾರು ಸಾವಿರಾರು ಜನ ಓಡಾಡುವಂಥ ರಸ್ತೆಯಲ್ಲಿ ಈ ರೀತಿಯಾಗಿ ಗುಂಡಿ ಬಿದ್ದಿರುವಂಥದ್ದು. ಒಂದಷ್ಟು ಕಡೆ ಮೋರಿ ಕೆಟ್ಟು ಹೋಗಿರುತ್ತೆ, ಬ್ಲಾಕೇಜಸ್ ಆಗತ್ತೆ, ಒಳಚರಂಡಿ ವ್ಯವಸ್ಥೆಗಳು ಸರಿಯಾಗಿರೋದಿಲ್ಲ, ಆ ಒಳಚರಂಡಿಯ ನೀರು ರಸ್ತೆ ಮೇಲೆ ಹರಿತಾ ಇರುತ್ತೆ. ಇನ್ನು ಕಾಲುವೆಗಳು, ಮೋರಿಗಳ ಪರಿಸ್ಥಿತಿ ಸರಿಯಾಗಿರಲ್ಲ. ಈ ಮಧ್ಯದಲ್ಲಿ ಗುಂಡಿಗಳು. ಹೈವೇಗಳಲ್ಲಿ ಕಾಮಗಾರಿ ಮಾಡೋದಕ್ಕೆ ರಸ್ತೆಯನ್ನು ಅಗದಿರ್ತಾರೆ. ಆ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗುತ್ತಾ ಇರುತ್ತೆ. ಆಗಿದ್ದರೂ ಆಗದಿದ್ದರೂ ಆ ಗುಂಡಿಗಳನ್ನು ಮುಚ್ಚುವಂಥ ಕೆಲಸವನ್ನು ಮಾಡೋದಿಲ್ಲ ಅಧಿಕಾರಿಗಳು. ಈ ಮಟ್ಟದ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಹಾಗಾದರೆ ಇದಕ್ಕೆಲ್ಲ ಒಂದು ಗತಿ ಯಾವಾಗ ಕಾಣಿಸ್ತಾರೆ ಅಂತ.
ವರ್ಸ್ಟ್ ಮೇಡಮ್, ವರ್ಸ್ಟ್ ಅಂದ್ರೆ ವರ್ಸ್ಟ್. ಗಾಡಿ ಓಡ್ಸಕ್ಕಾಗಲ್ಲ. ಎವ್ರಿ ಮಂತ್ ಗಾಡಿ ಸರ್ವಿಸ್ಗೆ ಹೋಗ್ತಾ ಇರುತ್ತೆ. ಮತ್ತೆ ಮಳೆ ಬಂದ್ರು ಅಂತೂ ತುಂಬಾ ವರ್ಸ್ಟ್ ಇದೆ, ಓಡ್ಸಕ್ಕಾಗಲ್ಲ ಗಾಡಿ. ಇಲ್ಲ ಮೇಡಮ್, ಎಲ್ಲೂ ಕೆಲಸ ಮಾಡ್ತಾ ಇಲ್ಲ. ರೋಡ್ ಅರ್ಧ ಅಗಿತಾರೆ, ಅರ್ಧ ಬಿಡ್ತಾರೆ, ಆಮೇಲೆ ರೆಡಿ ಮಾಡ್ತಾ ಇಲ್ಲ. ಪೈಪ್ ಲೈನ್ ಮಾಡ್ತಾ ಇದ್ದಾರೆ, ಅದು ಕವರ್ ಮಾಡಿ. ನಮ್ಮ ಏರಿಯಾಗೆ ಬನ್ನಿ ಮೇಡಮ್, ನೋಡಿಸ್ತೀವಿ. ಏಯ್ಟಿ ಪರ್ಸೆಂಟ್ ಮಣ್ ರೋಡು, ಓನ್ಲಿ ಮಧ್ಯದಲ್ಲಿ ತಾರಿದೆ ಮೇಡಮ್. ಗಾಡಿ ಡ್ಯಾಮೇಜ್, ಸಿವಿಯರ್ ಡ್ಯಾಮೇಜ್ ಆಗ್ತಾ ಇದೆ ಮೇಡಮ್. ನಾವು ಓಡ್ಸೋಕ್ಕೂ ಆಗ್ತಾ ಇಲ್ಲ. ಮೊನ್ನೆ ಪಾಪ ಫ್ಯಾಮಿಲಿಯವ್ರು ಯಾರೋ ಹೋಗ್ತಾ ಇದ್ರು, ಅವರು ಪಾಪ ಸ್ಕಿಡ್ ಆಗಿ ಬಿದ್ದು ಒಬ್ರು ಮ್ಯಾಂಗ್ಳೂರಲ್ಲಿ ಡೆತ್ ಆಯ್ತಂತೆ. Very worst madam, worst.
ಉಪಮುಖ್ಯಮಂತ್ರಿ ಡಿ ಕೆ she ನಿವಾಸದ ಬಳಿಯೇ ರಸ್ತೆಗಳು ಗುಂಡಿಮಯ ಆಗಿದ್ದಾವೆ. ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾ ಸದಾಶಿವನಗರ, ಶಿವಾನಂದ ಸರ್ಕಲ್, ನಾಗರಬಾವಿಯಲ್ಲೂ ಕೂಡ ರಸ್ತೆಯಲ್ಲಿ ಗುಂಡಿಗಳು. ಸಿಲಿಕಾನ್ ಸಿಟಿಯ ಬಹುತೇಕ ರಸ್ತೆಗಳ ಅವಾಂತರ ತಾವು ನೋಡ್ತಾ ಇರುವಂಥದ್ದು. ನಗರದ ರಸ್ತೆ ಗುಂಡಿಗೆ ವಾಹನ ಸವಾರರು ಕಂಗಾಲಾಗಿದ್ದಾರೆ. ಖುದ್ದು D C M D K she ನಿವಾಸದ ಬಳಿಯೇ ರಸ್ತೆಯಲ್ಲಿ ಗುಂಡಿಗಳು. ಬೆಂಗಳೂರಿನ ಪ್ರತಿಷ್ಠಿತ area Sadashivanagar, Shivananda Circle, Nagarabhavi, silicon ಸಿಟಿಯ ಬಹುತೇಕ ರಸ್ತೆಗಳಲ್ಲಿ ಗುಂಡಿಗಳ ಅವಾಂತರ. ಈ ಗುಂಡಿ ಮಧ್ಯೆ ವಾಹನ ಸವಾರರು ಕಂಗಾಲಾಗಿದ್ದಾರೆ. ಬೆಂಗಳೂರಿನ ಉಸ್ತುವಾರಿ ಸಚಿವರು Deputy Chief Minister D K Shivakumar ಅವರ ನಿವಾಸ ಸದಾಶಿವನಗರ. ಸೋಕಾಲ್ಡ್ ಪ್ರತಿಷ್ಠಿತ ಏರಿಯಾಗಳಲ್ಲಿ ಒಂದು ಸದಾಶಿವನಗರ, ಶಿವಾನಂದ ಸರ್ಕಲ್, ನಾಗರಬಾವಿ. ಅದೇ ಹೇಳ್ತಾ ಇದ್ವಿ, ಬೆಂಗಳೂರಿನ ಪ್ರಮುಖ ಏರಿಯಾಗಳು, ಪ್ರತಿಷ್ಠಿತ ಏರಿಯಾಗಳ ರಾಜ ರಸ್ತೆಗಳೇ ಈ ರೀತಿಯಾದಂಥ ಪರಿಸ್ಥಿತಿ. ಇದೇ ವಿಚಾರವಾಗಿ ನಮ್ಮ ಪ್ರತಿನಿಧಿ ವಾಕ್ಥ್ರೂ ಮಾಡಿದ್ದಾರೆ, ನೋಡ್ಕೊಂಬರೋಣ ಬನ್ನಿ.
ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರು ಕೂಡ ಗುಂಡಿಮಯ ಆಗಿದೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತದೆ. ಅದಕ್ಕೆ ಸಾಕ್ಷಿಯಂತೆ ಸಾಕಷ್ಟು ಜನ ಕಳೆದ ಬಾ ಕಳೆದ ಒಂದಿಷ್ಟು ದಿನಗಳಿಂದ ಅವರ ಎಕ್ಸ್ ಖಾತೆಗಳಲ್ಲಾಗಿರ್ಬೋದು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಾಗಿರ್ಬೋದು, ಅಲ್ಲೆಲ್ಲದ ಕಡೆ ಪೋಸ್ಟ್ ಅನ್ನ ಮಾಡ್ಕೋತಿದ್ದಾರೆ. ಎಲ್ಲಿ ನೋಡಿದ್ರು ಬೆಂಗಳೂರಿನಲ್ಲಿ ಒಂದು ಒಂದು ಕಡೆ ಟ್ರಾಫಿಕ್ ಜಾಮ್, ಇನ್ನೊಂದು ಕಡೆ ಗುಂಡಿಮಯ ಆಗಿದೆ. ಅದಕ್ಕೆ ಪ್ರತ್ಯೇಕ ಸಾಕ್ಷಿಯಾಗಿ ಇವತ್ತು ನಾವು ಶಿವಾನಂದ ಸರ್ಕಲ್ ವೃತ್ತದಲ್ಲಿದ್ದೀವಿ. ಈ ಶಿವಾನಂದ ಸರ್ಕಲ್ ವೃತ್ತ ಯಾವೆಲ್ಲ ರಸ್ತೆಗಳಿಗೆ ಪ್ರಮುಖವಾಗಿ ಲಿಂಕ್ ಆಗುತ್ತೆ ಅಂತ ನೋಡ್ತಾ ಹೋದ್ರೆ, ಈ ಕಡೆ ಹೋಗ್ತಾ ಹೋದ್ರೆ ಈ ಕಡೆ ಮಲ್ಲೇಶ್ವರಂ ಆಗಿರ್ಬೋದು, ಮತ್ತೆ ಪ್ರಮುಖ ರಸ್ತೆಗಳಿಗೆ ಮುಟ್ತಾ ಹೋಗುತ್ತೆ. ಮತ್ತೆ ಈ ಕಡೆ ರೈಟ್ ಸೈಡ್ ಭಾಗಕ್ಕೆ ಹೋಗ್ತಾ ಹೋದ್ರೆ ರೈಟ್ ಸೈಡ್ ಹೋಗುವಂತ ರಸ್ತೆ ಏನಿದೆ ಅದು ಅದು ನೇರವಾಗಿ ವಿಧಾನಸೌಧಕ್ಕೆ ಹೋಗುತ್ತೆ. ಮತ್ತೆ ಇಲ್ಲಿಂದ ಸುಮಾರು ಐನೂರು ಮೀಟರ್ದಲ್ಲೇ ಮುಖ್ಯಮಂತ್ರಿ ಅವರ ನಿವಾಸ ಕೂಡ ಇದೆ ಮತ್ತು ಬಹುತೇಕ ಸಚಿವರುಗಳ ನಿವಾಸ ಕೂಡ ಇದೆ. ಇಲ್ಲೇ ಇನ್ನೂ ಕೂಡ ನೀವು ನೋಡ್ತಾ ಹೋಗ್ಬೋದು, ಇಲ್ಲೊಂದು ಪ್ಯಾಥೋಲ್ ಕೂಡ ಆಗಿದೆ. ಆ ಪ್ಯಾಥೋಲ್ ಹತ್ರ ಒಂದು ಚೇಂಬರ್ ಕೂಡ ಇದೆ. ಆ ಚೇಂಬರ್ ನ ಬಳಿ ಇರ್ತಕ್ಕಂತ ಒಂದಿಷ್ಟು ಕಂಬಿಗಳು ಕೂಡ ಹೊರ ಬಂದಿದೆ. ಅದ್ರ ಮೇಲೆ ವಾಹನಗಳು ಕೂಡ ಚಲಾವಣೆ ಆಗ್ತಾ ಇದೆ. ಒಂದ್ ವೇಳೆ ಏನಾದ್ರೂ ಟೂ ವೀಲರ್ನವ್ರು ಹೋಗುವಂತ ಸಂದರ್ಭದಲ್ಲಿ ಅದು ಏಕಾಏಕಿಯಾಗಿ ಮೇಲೆ ಬಂದ್ರೆ ಅವ್ರಿಗೆ ಆಗುವಂತ ಪರಿಸ್ಥಿತಿ ಯಾವುದು ಅಂತ ಕೂಡ ಊಹೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಆ ರೀತಿಯಾಗಿ ಆ ಕಂಬಿಗಳು ಹೊರಗೆ ಬಂದಿದೆ. ಮತ್ತು ಇದರ ಆ ಕಡೆಯ ಭಾಗದಲ್ಲಿ ಅಂದ್ರೆ ವಿಧಾನಸೌಧಕ್ಕೆ ಹೋಗುವ ರಸ್ತೆ ಮಾರ್ಗದಲ್ಲಿ ಅಲ್ಲೂ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಒಂದು ಗುಂಡಿಯೇ ಬಿದ್ದಿದೆ. ಆ ಗುಂಡಿ ಕೂಡ ಯಾವಾಗ ಮುಚ್ಚುತ್ತಾರೆ ಅನ್ನೋದು ಒಂದು ಸಾಕಷ್ಟು ಸಾರ್ವಜನಿಕರು ಈಗಾಗ್ಲೇ ಕೇಳ್ತಾ ಇದ್ರು. ಮತ್ತೆ ಈಗಾಗ್ಲೇ ನಾನು ಹೇಳದಂತೆ ಮಳೆ ಏನಾದ್ರೂ ಒಂದು ವೇಳೆ ದಟ್ಟವಾಗಿ ಮಳೆ ಏನಾದ್ರೂ ಬೆಂಗಳೂರಿನಲ್ಲಿ ಬಂದ್ರೆ ಈ ಶಿವಾನಂದ ಸರ್ಕಲ್ ವೃತ್ತ ಏನಿದೆ ಇದು ಕಂಪ್ಲೀಟ್ಲಿ ಸಮುದ್ರವಾಗುತ್ತೆ. ಇಲ್ಲಿಯವರೆಗೂ ಕೂಡ ಇದಕ್ಕೆ ಯಾವುದೇ ಒಂದು ಪರ್ಯಾಯ ವ್ಯವಸ್ಥೆ ಕೂಡ ಸರ್ಕಾರ ಮಾಡಿಲ್ಲ. ಮತ್ತು ಇನ್ನೂ ಒಂದು ಆರೋಪ ಏನ್ ಮಾಡ್ತಕ್ಕಂಥದ್ದು ಜನರು ಅಂದ್ರೆ, ಸಾಮಾನ್ಯ ಜನರ ಆರೋಪ ಏನಾಗಿದೆ ಅಂದ್ರೆ, ಕಳೆದ ಎರಡು ಮೂರು ವರ್ಷಗಳಿಂದ ಅಂದ್ರೆ ಎರಡೂವರೆ ವರ್ಷ ಆಯ್ತು ಈಗಾಗಲೇ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದು ಇಲ್ಲಿಯವರೆಗೂ ಕೂಡ ಯಾವುದೇ ಅಭಿವೃದ್ಧಿಯ ಕೆಲಸಗಳು ಆಗ್ತಾ ಇಲ್ಲ. ಕೇವಲ ಗ್ಯಾರಂಟಿ ಸ್ಕೀಮ್ಗಳಿಗೆ ಹಣ ಎಲ್ಲವೂ ಕೂಡ ಬಳಕೆ ಆಗ್ತಿದೆ. ಹಾಗಾಗಿ ಗ್ಯಾರಂಟಿ ಸ್ಕೀಮ್ಗಳನ್ನ ಹೊರತುಪಡಿಸಿ ರಾಜ್ಯ ಸರ್ಕಾರ ಅಭಿವೃದ್ಧಿಯ ಕಡೆ ಕೂಡ ಗಮನ ಕೊಡಬೇಕಾಗಿದೆ. ಅಭಿವೃದ್ಧಿ ಯಾವ ರೀತಿಯಾಗಿ ಮಾಡ್ತಾರೆ, ನಮಗೆ ಮೂಲಭೂತ ಸೌಕರ್ಯ ದಿನ ಸಂಚಾರ ಮಾಡುವಂತ ನಾವು ಈ ರಸ್ತೆ ಇಲ್ಲಿ ಏನಾದ್ರೂ ಈ ಹಳ್ಳಗಾಲಿಂದ ಅಪಘಾತ ಆದರೆ ಯಾರು ನೋಡೋದಕ್ಕೆ ಬರ್ತಾರೆ ಅನ್ನೋ ಒಂದಿಷ್ಟು ಸಾರ್ವಜನಿಕರ ಆಕ್ರೋಶ ಕೂಡ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವಾಗ ಈ ಗುಂಡಿಗಳನ್ನ ತೆರೆ ಎಳೆಯುತ್ತೆ ರಾಜ್ಯ ಸರ್ಕಾರ ಅಂತ ಕೂಡ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, ಅಶ್ವವೇಗ ನ್ಯೂಸ್, ಬೆಂಗಳೂರು.
ರಸ್ತೆಗಳ ಪರಿಸ್ಥಿತಿ ಈ ರೀತಿ ಇದೆ ಅಂತ ಹೇಳಿದ್ರೆ ಹಾಗಾದ್ರೆ ಇದಕ್ಕೆ ಕಾರಣ ಯಾರು? ಅಧಿಕಾರಿಗಳ ಪರಿಪೂರ್ಣವಾದಂಥ ನಿರ್ಲಕ್ಷ್ಯವ ಅಥವಾ ಸರಿಯಾದಂಥ ರೀತಿಯಲ್ಲಿ ಕಾಮಗಾರಿಗಳಾಗ್ತಾ ಇಲ್ವಾ? ಕಾಮಗಾರಿ ಆಗ್ತಾ ಇದ್ರೂ ಇವರಿಗೇನಾದರೂ ಅನುದಾನದ ಕೊರತೆ ಇದೆಯಾ? ಹಣಕಾಸಿನ ಕೊರತೆ ಇದೆ ರಾಜ್ಯ ಸರ್ಕಾರಕ್ಕೆ, ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ? ಇದೆಲ್ಲವೂ ಎಲ್ಲ ಆಯಾಮದಲ್ಲೂ ಪ್ರಶ್ನೆ ಬರ್ತಾ ಹೋಗುತ್ತೆ. ಹೀಗಾಗಿ ಯಾರನ್ನ ಇದಕ್ಕೆ ಹೊಣೆಗಾರಿಕೆ ಮಾಡಬೇಕು? ಸಾರ್ವಜನಿಕರು ಇಷ್ಟೊಂದು ಒಂದು ರೀತಿಯಲ್ಲಿ ತೊಂದರೆಗೆ ಸಿಕ್ಕಾಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಯಾರದ್ದು ಇದರಲ್ಲಿ ಹೊಣೆ ಎನ್ನುವಂಥ ಪ್ರಶ್ನೆ ಬರುತ್ತೆ. ರಾಜ್ಯ ರಾಜಧಾನಿ ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳು, ಪ್ರತಿಷ್ಠಿತ ಏರಿಯಾಗಳ ಪ್ರಮುಖ ರಸ್ತೆಗಳಲ್ಲೇ ಇಂಥ ಮಟ್ಟಿಗೆ ಗುಂಡಿಗಳಿದ್ದಾವೆ, ಗುಂಡಿಗಳಿಂದ ಅವಾಂತರ ಸೃಷ್ಟಿಯಾಗ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಯಾರನ್ನ ನೇರವಾಗಿ ಹೊಣೆ ಮಾಡಬೇಕು? ಸಾರ್ವಜನಿಕರಿಗೆ ಇಷ್ಟರ ಮಟ್ಟಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅವರ ಗೋಳನ್ನ ಕೇಳೋರು ಯಾರು? ವಾಹನ ಸವಾರರ ಪರದಾಟವನ್ನು ನೋಡೋರು ಯಾರು? ಹಾಗಾದ್ರೆ ಹೀಗಾಗಿ ಬೆಂಗಳೂರಿನ ಉಸ್ತುವಾರಿ ಸಚಿವರು ಖುದ್ದು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಗುಂಡಿ ಅವಾಂತರಕ್ಕೆ ಒಂದು ರೀತಿಯಲ್ಲಿ ಸಿಡಿಮಿಡಿಯಾಗಿದ್ದಾರೆ. ಅಧಿಕಾರಿಗಳು, ಇಂಜಿನಿಯರ್ಗಳಿಗೆ ಡಿ ಸಿ ಎಂ ಕ್ಲಾಸ್ ತಗೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಜನ ಜನ ದಂಗೆ ಏಳುವಂತಹ ಪರಿಸ್ಥಿತಿ ಸೃಷ್ಟಿಯಾಗ್ತಾ ಇದೆ. ಅಭಿವೃದ್ಧಿಗೆ ಅಂತ ಐದು ನಗರ ಪಾಲಿಕೆ ಮಾಡಿದ್ದೇವೆ, ಆದರೂ ನಗರದ ಪ್ರಮುಖ ರಸ್ತೆಗಳಲ್ಲಿ ಗುಂಡಿ ಕಾಣ್ತಾ ಇದೆ. ಅಧಿಕಾರಿಗಳು, ಇಂಜಿನಿಯರ್ಗಳು ಏನು ಮಾಡ್ತಾ ಇದ್ದೀರಾ ಅಂತ ಡಿ ಕೆ she class ತಗೊಂಡಿದ್ದಾರೆ. ಬೆಂಗಳೂರು ಗುಂಡಿ ಗಂಡಾಂತರಕ್ಕೆ ಡಿ ಕೆ she ಸಿಡಿಮಿಡಿಯಾಗಿದ್ದಾರೆ. ಜಿಬಿಎನ ಅಧಿಕಾರಿಗಳು, ಇಂಜಿನಿಯರ್ಗಳಿಗೆ ಡಿ ಸಿ ಎಂ ಕ್ಲಾಸ್ ತಗೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಜನ ದಂಗೆ ಏಳುವಂತಹ ಪರಿಸ್ಥಿತಿ ಸೃಷ್ಟಿ ಮಾಡ್ತಾ ಇದ್ದೀರಾ. ಜಿಬಿಎನಲ್ಲಿ ಅಭಿವೃದ್ಧಿಗೆ ಅಂತ ಐದು ನಗರ ಪಾಲಿಕೆ ಮಾಡಿದ್ದೀವಿ, ಏನು ಕೆಲಸ ಮಾಡ್ತಾ ಇದ್ದೀರಾ? ಸ್ಟಿಲ್ ಇಷ್ಟೊಂದು ಗುಂಡಿಗಳು ಕಾಣಿಸ್ತಾ ಇದೆ ರಸ್ತೆಯಲ್ಲಿ. ಮೂಲ ಸೌಕರ್ಯ ರಸ್ತೆ ಅದರದ್ದೇ ಈ ಥರದ ಪರಿಸ್ಥಿತಿ ಅಂತ ಹೇಳಿದ್ರೆ ಹಾಗಾದ್ರೆ ಯಾರನ್ನ ಹೊಣೆ ಮಾಡಬೇಕು? ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಇಂಜಿನಿಯರ್ಗಳು ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಎಲ್ಲ ಗುಂಡಿಗಳನ್ನ ಮುಚ್ಚಬೇಕು ಅಂತ ನವೆಂಬರ್ ಡೆಡ್ಲೈನ್ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ ಡಿ ಕೆ she. ರಸ್ತೆ ಗುಂಡಿ ವಿರುದ್ಧ ಜನರು, I T ಕಂಪನಿಗಳು ಗರಂ ಆಗಿದ್ದಾವೆ. ಎಷ್ಟು ಗುಂಡಿಗಳು ಮುಚ್ಚಿದ್ದೀರಾ, ಎಷ್ಟು ಬಾಕಿ ಇದೆ, ಗುಂಡಿ ಮುಚ್ಚೋದಕ್ಕೆ ಎಷ್ಟು ಹಣ ಬೇಕು ಅನ್ನುವಂಥ ವರದಿ ಕೊಡಿ ಅಂತ ಕೇಳಿದ್ದಾರೆ ಡಿ ಕೆ she.
ಮಹದೇವಪುರ, ಸರ್ಜಾಪುರ, ವೈಟ್ ಫೀಲ್ಡ್, ಬೆಳ್ಳಂದೂರು ತಕ್ಷಣವೇ ರಸ್ತೆ ಗುಂಡಿ ಮುಚ್ಚಿ, ಇಲ್ಲ ಹೊಸ ರಸ್ತೆ ಮಾಡಿ ಅಂತ ಹೇಳಿದ್ದಾರೆ ಡಿ ಕೆ she ಅಧಿಕಾರಿಗಳಿಗೆ. ರಾತ್ರಿ ವೇಳೆ ಗುಂಡಿ ಮುಚ್ಚಿ ಟ್ರಾಫಿಕ್ ಸಮಸ್ಯೆ ಆಗಲ್ಲ, ಕೆಲಸ ಆಗದಿದ್ದರೆ ಅಧಿಕಾರಿಗಳ ತಲೆದಂಡ ಮಾಡ್ತೇನೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತೇವೆ ಅಂತ ನವೆಂಬರ್ ಡೆಡ್ಲೈನ್ ಕೊಟ್ಟಿದ್ದಾರೆ ಡಿ ಕೆ she. ರಸ್ತೆ ಗುಂಡಿ ವಿರುದ್ಧ ಜನ ಮತ್ತು I T ಕಂಪನಿಗಳು ಗರಂ ಆಗಿದ್ದಾರೆ. ಹೀಗಾಗಿ ಏನು ಈ I T ಕಂಪನಿಗಳ ಭಾಗ ಇದ್ದಾವೆ ಅಲ್ಲೆಲ್ಲವೂ ಕೂಡ ಆದಷ್ಟು ಬೇಗ ರಸ್ತೆಗಳ ಗುಂಡಿಯನ್ನು ಮುಚ್ಚುವಂತಹ ಕೆಲಸ ಆಗಬೇಕು, ಇಲ್ಲದಿದ್ದರೆ ಅಧಿಕಾರಿಗಳ ತಲೆದಂಡವನ್ನು ಮಾಡ್ತೇನೆ ಅನ್ನುವಂಥ ಎಚ್ಚರಿಕೆಯನ್ನು ಡಿ ಕೆ she ಕೊಟ್ಟಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಜಿ ಬಿ ಎ ನಲ್ಲಿ ಅಭಿವೃದ್ಧಿಗೆ ಅಂತಾನೆ ಐದು ನಗರ ಪಾಲಿಕೆಗಳನ್ನು ಮಾಡಿದ್ದಾರೆ. ಬಟ್ ಸ್ಟಿಲ್ ಯಾವುದೇ ತರದ ಮೂಲಭೂತ ಸೌಕರ್ಯವೂ ಕೂಡ ಸರಿಯಾದಂಥ ರೀತಿಯ ಅಭಿವೃದ್ಧಿ ಆಗ್ತಾ ಇಲ್ಲ. ಬೇಸಿಕ್ ರಸ್ತೆಯಲ್ಲೇ ಇಷ್ಟರ ಮಟ್ಟಿಗೆ ಗುಂಡಿಗಳು ಕಾಣಿಸ್ತಾ ಇರುವಂಥದ್ದು ಯಾಕಾಗಿ ಅಂತ ಅಧಿಕಾರಿಗಳ ನಿರ್ಲಕ್ಷ್ಯವ ಅಥವಾ ಹಣದ ಕೊರತೆನ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ, ಬೇಸಿಕ್ ರಸ್ತೆಯ ವ್ಯವಸ್ಥೆಯನ್ನೇ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದಾಗ ಇದು ಅನುದಾನದ ಕೊರತೆಯ ಅಥವಾ ನಿರ್ಲಕ್ಷ್ಯವ ಅನ್ನುವಂಥ ಪ್ರಶ್ನೆ ಇಟ್ಕೊಂಡೆ ಡಿ ಕೆ she ಅವರು ಗರಂ ಆಗಿದ್ದಾರೆ ಅಧಿಕಾರಿಗಳು ಮತ್ತು ಇಂಜಿನಿಯರ್ಸ್ ವಿರುದ್ಧ. I T ಕಂಪನಿಗಳು ಹೆಚ್ಚಾಗಿರುವಂತಹ ಮಹದೇವಪುರ, ವೈಟ್ ಫೀಲ್ಡ್ ಭಾಗಗಳಲ್ಲೂ ಕೂಡ ಹೆಚ್ಚಾಗಿ ಗುಂಡಿಗಳು ಕಂಡುಬಂದಿರುವಂತಹ ನಿಟ್ಟಿನಲ್ಲಿ I T ಕಂಪನಿಗಳು ಕೂಡ ಗರಂ ಆಗಿದ್ದಾವಂತೆ, ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾವೆ. ಹೀಗಾಗಿ ಅಧಿಕಾರಿಗಳಿಗೆ ಒಂದು ರೀತಿಯಲ್ಲಿ ಆದೇಶವನ್ನು ಕೊಟ್ಟಿದ್ದಾರೆ ಡಿ ಕೆ she. ಎಲ್ಲ ಆ ಒಂದು ಆ ಭಾಗದ ರಸ್ತೆಗಳಲ್ಲಿರುವಂಥ ಎಲ್ಲ ಗುಂಡಿಗಳನ್ನು ಮುಚ್ಚುವಂಥ ಪ್ರಕ್ರಿಯೆ ಆಗಬೇಕು ಅಂತ. ಹೀಗಾಗಿ ಆ ಗುಂಡಿಗಳನ್ನು ರಾತ್ರಿ ಹೊತ್ತು ಮುಚ್ಚಿ ಟ್ರಾಫಿಕ್ ಸಮಸ್ಯೆ ಆಗಲ್ಲ. ಹೀಗಾಗಿ ಈ ರೀತಿಯಾಗಿ ಆದೇಶವನ್ನು ಡಿ ಕೆ she ಕೊಟ್ಟಿದ್ದಾರೆ, ನವೆಂಬರ್ ಡೆಡ್ ಲೈನ್ ಕೊಟ್ಟಿದ್ದಾರೆ. ಟ್ರಾಫಿಕ್ ರಸ್ತೆ ಗುಂಡಿ ಮಧ್ಯೆ ರಾಜಕಾಲುವೆ ಸಂಕಷ್ಟ. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ರಾಜಕಾಲುವೆ ಅಭಿವೃದ್ಧಿ ಬಂದಿದೆ. ವಿಶ್ವ ಬ್ಯಾಂಕ್ನಿಂದ ಎರಡು ಸಾವಿರ ಕೋಟಿ ಸಾಲ ಮಂಜೂರಾಗಿದೆ. ರಾಜಕಾಲುವೆ ಅಭಿವೃದ್ಧಿಗೆ ಮುಂದಾಗ್ತಾ ಇದೆ ಸ್ಥಳೀಯ ಆಡಳಿತ. ಜಿಬಿಎಗೆ ರಾಜಕಾಲುವೆ ಅಭಿವೃದ್ಧಿಯನ್ನು ವಹಿಸಿದೆ ಸರ್ಕಾರ. ಒಟ್ಟು ಹದಿನಾರು ಪ್ಯಾಕೇಜ್ಗಳಲ್ಲಿ ರಾಜಕಾಲುವೆ ಅಭಿವೃದ್ಧಿ ಆಗಬೇಕಾಗಿದೆ. ರಾಜಕಾಲುವೆ ಕೆಲಸಕ್ಕೆ ಹೆಚ್ಚುವರಿ ಇಂಜಿನಿಯರ್ಗಳ ನೇಮಕ ಆಗ್ತಾ ಇದೆ. ಕಾಮಗಾರಿ ಬಳಿಕವಾದರೂ ರಾಜಕಾಲುವೆ ಸಮಸ್ಯೆ ಬಗೆಹರಿಯುತ್ತಾ ಅನ್ನುವಂಥ ಪ್ರಶ್ನೆ. ಟ್ರಾಫಿಕ್ ರಸ್ತೆ ಗುಂಡಿ ಮಧ್ಯೆ ಈ ರಸ್ತೆಗಳಲ್ಲಿ ರಾಜಕಾಲುವೆದು ಕೂಡ ಬಹುದೊಡ್ಡ ಸಮಸ್ಯೆ ಆಗ್ತಾ ಇತ್ತು. ಅದರ ಬ್ಲಾಕೇಜಸ್ ಇರಬಹುದು, ಚೇಂಬರ್ ನಿರ್ವಹಣೆ ಇರಬಹುದು. ಮಳೆ ಹೆಚ್ಚಾಗಿ ಬಂದುಬಿಟ್ರೆ ಆರಿಫಿನ್ ಕೇಸ್ ಮೋರಿ ಏನಾದರೂ ಓವರ್ಫ್ಲೋ ಆದಾಗ ರಾಜಕಾಲುವೆಯ ನೀರಷ್ಟೂ ಕೂಡ ರಸ್ತೆಗಳಲ್ಲಿ ಬರ್ತಾ ಇತ್ತು. ಮೋರಿಗಳ ನೀರು ಕೂಡ ರಸ್ತೆಗಳಲ್ಲಿ ಹರಿಯುವಂತಹ ಕೆಲಸವಾಗ್ತಾ ಇತ್ತು. ಇದೀಗ ವಿಶ್ವ ಬ್ಯಾಂಕ್ನಿಂದ ಎರಡು ಸಾವಿರ ಕೋಟಿ ಸಾಲವನ್ನು ಪಡೆದುಕೊಂಡು ಸ್ಥಳೀಯ ಆಡಳಿತವೇ ಇದೀಗ ರಾಜಕಾಲುವೆಯ ಒಂದು ಅಭಿವೃದ್ಧಿಗೆ ಮುಂದಾಗ್ತಾ ಇರುವಂಥದ್ದು ಕೂಡ ಈಗ ಜಿ ಬಿ ಎ ವ್ಯಾಪ್ತಿಗೆ ಬರ್ತಾ ಇದೆ. ಸರ್ಕಾರ ಆದೇಶವನ್ನು ಕೊಟ್ಟಿದೆ. ರಾಜಕಾಲುವೆಯಲ್ಲಿ ಹೂಳೆತ್ತುವಂತಹ ಕೆಲಸ ಇರಬಹುದು, ಸರಿಯಾದಂಥ ರೀತಿಯಲ್ಲಿ ಅದರ ನಿರ್ವಹಣೆ ಎಲ್ಲವೂ ಕೂಡ ಇದೀಗ ಜಿ ಬಿ ಎ ವ್ಯಾಪ್ತಿಗೆ ಬರ್ತಾ ಇದೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
Narendra Modi at seventy five seventy five ದಣಿವರಿಯದ ಪ್ರಧಾನಿಗೆ ಶುಭಾಶಯದ ಮಹಾಪೂರ ಪೂರ. ಎಪ್ಪತ್ತೈದು ವರ್ಷವಾದರೂ ಕುಂದಿಲ್ಲ ವರ್ಚಸ್ಸು, ವರ್ಚ ಕರಗಿಲ್ಲ ದೇಶ ಕಾಯುವ ಹುಮ್ಮಸ್ಸು. ಜನಪ್ರಿಯತೆ ಕುಗ್ಗಿಲ್ಲ, ಚಾರಿತ್ರ್ಯಕ್ಕೆ ಸಣ್ಣ ಕಳಂಕವೂ ಇಲ್ಲ, ನಿವೃತ್ತಿಯ ಪ್ರಶ್ನೆಯೂ ಇಲ್ಲ. ಎಪ್ಪತ್ತೈದಕ್ಕೆ ನಿವೃತ್ತಿಯಾಗಲ್ಲ ಎಂದಿದ್ದ ನೆಹರು, ಮೋದಿಗೆ ಅನ್ವಯ ಆಗುತ್ತಾ ಬಿಜೆಪಿ ಷರತ್ತು ಷರತ್ತು. ನಮೋ ಅಟ್ ಸೆವೆಂಟಿ ಫೈವ್ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಲಾಗಿದೆ ಅನ್ನುವಂಥ ಆರೋಪದ ಮಧ್ಯೆ ಎಸ್ I ಟಿಯ ಕಾರ್ಯಾಚರಣೆ ಇಷ್ಟು ದಿವಸ ನೋಡಿದ್ವಿ. ಇದೀಗ ಎಸ್ I T operation ಬಂಗ್ಲೆಗುಡ್ಡವನ್ನು ಕೈಗೆತ್ತಿಕೊಂಡಿದೆ. ಇದು ದಿನದಿಂದ ದಿನಕ್ಕೆ ಒಂದು ತಿರುವನ್ನು ಪಡ್ಕೊಳ್ತಾ ಇದೆ. ಆಪರೇಷನ್ ಬಂಗ್ಲೆಗುಡ್ಡ ಅಸ್ಥಿಪಂಜರ ಶೋಧ ಕಾರ್ಯಕ್ಕೆ ರಣರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ನಿನ್ನೆ ನಡೆದಂತಹ ಒಂದು ಕಾರ್ಯಾಚರಣೆಯಲ್ಲಿ ಐದು ತಲೆಬುರುಡೆ, ನೂರಕ್ಕೂ ಹೆಚ್ಚು ಮೂಳೆಗಳು ಪತ್ತೆಯಾಗಿವೆ ಬಂಗ್ಲೆಗುಡ್ಡದಲ್ಲಿ. ಬಂಗ್ಲೆಗುಡ್ಡದ ರಹಸ್ಯದ ಪತ್ತೆಗಿಳಿತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಧರ್ಮಸ್ಥಳದ ನೇತ್ರಾವತಿ ನದಿ ತೀರದ ಬಂಗ್ಲೆಗುಡ್ಡ ರಾಶಿ ರಾಶಿ ಕಳೇಬರಗಳಿದ್ದಾವೆ ಅಲ್ಲಿ ಅಂತ ಸೌಜನ್ಯ ಮಾವ ವಿಠಲಗೌಡ ಅವರು ಹೇಳಿದ್ರು. ಸೌಜನ್ಯ ಮಾವನ ಹೇಳಿಕೆ ಮೇಲೆ ಎಸ್ I T ಅಧಿಕಾರಿಗಳು ಶೋಧ ಕಾರ್ಯಕ್ಕೆ ಮುಂದಾಗಿರುವಂಥದ್ದು ಬಂಗ್ಲೆಗುಡ್ಡದಲ್ಲಿ.
ಬುರುಡೆ ಮತ್ತು ಮೂಳೆಗಳನ್ನ ಎಸ್ I T ಅಧಿಕಾರಿಗಳು ಕೊಂಡೊಯ್ದಿದ್ದಾರೆ. ಎಲ್ಲ ಅಸ್ಥಿಪಂಜರಗಳು ಕೂಡ ಭೂಮಿಯ ಮೇಲ್ಭಾಗದಲ್ಲೇ ಪತ್ತೆ ಆಗಿರುವಂಥದ್ದು. ಎಸ್ I T ಶೋಧ ಕಾರ್ಯ ವೇಳೆ ಕೆಲವು ಬಟ್ಟೆಗಳು ಕೂಡ ಪತ್ತೆಯಾಗಿದ್ದಾವೆ. ಎಸ್ ಪಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಈ ಒಂದು ಆಪರೇಷನ್ ಬಂಗ್ಲೆಗುಡ್ಡ ಆಗ್ತಾ ಇರುವಂಥದ್ದು. ಅರಣ್ಯ ಇಲಾಖೆಯ ಅನುಮತಿ ಪಡೆದು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಇವತ್ತು ಮತ್ತೆ ಎಸ್ I T ಅಧಿಕಾರಿಗಳಿಂದ ಶೋಧ ಕಾರ್ಯ ಮುಂದುವರಿತಾ ಇದೆ ಬಂಗ್ಲೆಗುಡ್ಡದಲ್ಲಿ. ನಿನ್ನೆ ಒಂದಷ್ಟು ಜಾಗಗಳನ್ನ ಗುರುತು ಮಾಡಿ ಬಂದಿದ್ರು ಎಸ್ I T ಅಧಿಕಾರಿಗಳು. ಆ ಜಾಗದಲ್ಲಿ ಇವತ್ತು ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರಕ್ಕೆ ಎಸ್ I T ಶೋಧ ಕಾರ್ಯ ಮಾಡ್ತಾ ಇದೆ. ಈ ಮಧ್ಯೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ನ್ಯಾಯಾಂಗ ಬಂಧನ, ಜುಡಿಷಿಯಲ್ ಕಸ್ಟಡಿ ಇವತ್ತು ಅಂತ್ಯವಾಗ್ತಾ ಇದೆ. ಇವತ್ತು ಕೋರ್ಟ್ಗೆ ಹಾಜರಾಗ್ತಾ ಇದ್ದಾನೆ ಮಾಸ್ಕ್ ಮ್ಯಾನ್. ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ಇಂದು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಚಿನ್ನಯ್ಯನನ್ನು ಹಾಜರುಪಡಿಸ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಆತನ ಜುಡಿಷಿಯಲ್ ಕಸ್ಟಡಿ ಇವತ್ತು ಅಂತ್ಯವಾಗ್ತಾ ಇದೆ. ಇಲ್ಲಿಯ ತನಕವೂ ಕೂಡ ಶಿವಮೊಗ್ಗದ ಸೆಂಟ್ರಲ್ ಜೈಲಿನಲ್ಲಿದ್ದಂತಹ ಮಾಸ್ಕ್ ಮ್ಯಾನ್ ಇತ್ತೀಚೆಗಷ್ಟೇ ಆತನ ಬೇಲ್ ಕೂಡ ಕ್ಯಾನ್ಸಲೇಷನ್ ಆಯಿತು. ಹೀಗಾಗಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಇವತ್ತು ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಈ ಮಧ್ಯೆ ಪ್ರಮುಖ ಹೋರಾಟಗಾರರಲ್ಲಿ ಒಬ್ಬರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಹಿಂದೆ ತಿಮರೋಡಿ ಮನೆಯಲ್ಲಿ ಶೋಧ ಕಾರ್ಯದ ವೇಳೆ ಮಾರಕಾಸ್ತ್ರಗಳು ಪತ್ತೆ ಆಗಿತ್ತು. ಈ ಹಿನ್ನೆಲೆ ಅವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಬೆಳ್ತಂಗಡಿ ಠಾಣೆಯಲ್ಲಿ ಎಸ್ I T ತನ್ನ ಶೋಧವನ್ನು ಮಾಡಿದಾಗ ಆಗಸ್ಟ್ ಇಪ್ಪತ್ತಾರರಂದು ಉಜಿರೆಯ ತಿಮರೋಡಿಯಲ್ಲಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನಿವಾಸ, ಅಲ್ಲಿ ಎರಡು ತಲವಾರು ಮತ್ತು ಒಂದು ಬಂದೂಕು ಪತ್ತೆಯಾಗಿತ್ತು. ಹೀಗಾಗಿ ಆರ್ಮ್ಸ್ ಆಕ್ಟ್ನ ಅಡಿ ತಿಮರೋಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ರಾಜ್ಯ ಸರ್ಕಾರದ ಜಾತಿ ಗಣತಿ ಸಮೀಕ್ಷೆಗೆ ಈಗಾಗಲೇ ಹಲವಾರು ಸಮುದಾಯದವರು ಪ್ರಬಲವಾದಂಥ ವಿರೋಧವನ್ನು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮಧ್ಯೆ ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರ್ಪಡೆ ಮಾಡುವಂಥ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಪ್ರಸನ್ನಾನಂದಪುರಿ ಸ್ವಾಮೀಜಿಯವರು, ವಾಲ್ಮೀಕಿ ಸಮುದಾಯದವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕುರುಬ ಸಮುದಾಯ ಎಸ್ ಟಿ ಸೇರ್ಪಡೆಗೆ ಅಸಮಾಧಾನ ಬರ್ತಾ ಇದೆ. ಪ್ರಸನ್ನಾನಂದಪುರಿ ಸ್ವಾಮೀಜಿ ನೇತೃತ್ವದಲ್ಲಿ ಮೀಟಿಂಗ್ ಆಗ್ತಾ ಇದೆ ವಾಲ್ಮೀಕಿ ಸಮುದಾಯದವರಿಂದ. ಕುರುಬ ಸಮುದಾಯ ಎಸ್ ಟಿ ಸೇರ್ಪಡೆ ಮುನ್ನ ಮಹತ್ವದ ಸಭೆ ಮಾಡ್ತಾ ಇದ್ದಾರೆ. ದಾವಣಗೆರೆಯ ಹರಿಹರ ವಾಲ್ಮೀಕಿ ಗುರುಪೀಠದಲ್ಲಿ ಸಭೆ ನಡೆಸ್ತಾ ಇದ್ದಾರೆ. ವಾಲ್ಮೀಕಿ ಸಮುದಾಯದ ಸಚಿವರು, ಶಾಸಕರು, ಮಾಜಿ ಶಾಸಕರು, ಎಂ ಎಲ್ ಸಿ, ಮಾಜಿ ಎಂ ಎಲ್ ಸಿಗಳಿಗೂ ಕೂಡ ಈ ಒಂದು ಸಭೆಗೆ ಆಹ್ವಾನವನ್ನು ಕೊಡಲಾಗಿದೆ. ಯಾರೂ ಕೂಡ ಈ ಒಂದು ಸಮುದಾಯದವರು, ವಾಲ್ಮೀಕಿ ಸಮುದಾಯದ ನಾಯಕರು ಧ್ವನಿ ಎತ್ತುತ್ತಾ ಇಲ್ಲ. ಕುರುಬರನ್ನ ಎಸ್ ಟಿಗೆ ಸೇರಿಸಿದ್ರೆ ವಾಲ್ಮೀಕಿ ಸಮಾಜಕ್ಕೆ ಅನ್ಯಾಯವಾಗುತ್ತೆ ಅನ್ನುವಂಥದ್ದು ಇವರ ಆಗ್ರಹ.
ಸದ್ಯ ವಾಲ್ಮೀಕಿ ಸಮುದಾಯಕ್ಕೆ ರಿಸರ್ವೇಷನ್ ರೇಟ್ ಏಳು ಪಾಯಿಂಟ್ ಐದಿದೆ. ಕುರುಬ ಸಮಾಜ ಎಸ್ ಟಿಗೆ ಸೇರಿಬಿಟ್ರೆ ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯವಾಗುತ್ತೆ. ಮತ್ತು ಈ ಜಾತಿ ಗಣತಿಯಲ್ಲಿ ದಲಿತ ಕ್ರಿಶ್ಚಿಯನ್, ನಾಯಕ ಕ್ರಿಶ್ಚಿಯನ್ ಇದೆಲ್ಲದರ ಬಗ್ಗೆ ಕೂಡ ಈ ಒಂದು ಮೀಟಿಂಗ್ನಲ್ಲಿ ವಾಲ್ಮೀಕಿ ಸಮುದಾಯದ ಶ್ರೀಗಳ ಸಮ್ಮುಖದಲ್ಲಿ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಒಟ್ಟಾರೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಬೇರೊಂದು ಧರ್ಮದವರ ಹೆಚ್ಚು ಮಾಡುವುದಕ್ಕೆ ಈಗಾಗಲೇ ಹಿಂದೂ ಧರ್ಮದ ಜಾತಿ ಮತ್ತು ಉಪಜಾತಿಯನ್ನು ಸೇರಿಸಿರುವುದು ಒಂದು ರೀತಿಯಲ್ಲಿ ವಿರೋಧಕ್ಕೆ ಕಾರಣವಾಗ್ತಾ ಇದೆ. ಈ ಮಧ್ಯದಲ್ಲಿ ರಾಜ್ಯ ಸರ್ಕಾರದ ನಿರ್ಧಾರ ಇರುವಂಥದ್ದು ಕುರುಬ ಸಮುದಾಯವನ್ನು ಎಸ್ ಟಿಗೆ ಸೇರಿಸಿದ್ರೆ ರಿಸರ್ವೇಷನ್ ರೇಂಜ್ ಜಾಸ್ತಿ ಆಗುತ್ತೆ, ಅವರುಗಳಿಗೆ ಸವಲತ್ತು ಮತ್ತು ಸೌಲಭ್ಯ ಹೆಚ್ಚಾಗುತ್ತೆ, ವಾಲ್ಮೀಕಿ ಸಮುದಾಯದವರಿಗೆ ಇದು ಕಮ್ಮಿ ಆಗುತ್ತೆ ಅನ್ನುವಂಥದ್ದು ಇವರ ಬೇಸರ ಇರುವಂಥದ್ದು. ಹೀಗಾಗಿ ಈ ಮಧ್ಯೆ ವಾಲ್ಮೀಕಿ ಸಮುದಾಯದ ಪ್ರಬಲ ನಾಯಕರು ಯಾರೂ ಕೂಡ ಈ ವಿಚಾರವಾಗಿ ಧ್ವನಿ ಎತ್ತುತ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೆ ಈ ಒಂದು ಮೀಟಿಂಗ್ಗೆ ಮುಂದಾಗ್ತಾ ಇರುವಂಥದ್ದು. ಜಾತಿ ಗಣತಿ ಜೊತೆಗೆ ಸರ್ಕಾರಕ್ಕೆ ಮತ್ತೊಂದು ಟೆನ್ಷನ್. ಕುರುಬ ಸಮುದಾಯ ಎಸ್ ಟಿ ಪಟ್ಟಿಗೆ ಸೇರಿಸಲು ಒತ್ತಾಯ ಹೆಚ್ಚಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯಗೆ ಮೀಸಲಾತಿ ತಲೆನೋವು ಶುರುವಾಗ್ಬಿಟ್ಟಿದೆ. ಎಸ್ ಟಿ ಸೇರ್ಪಡೆ ಬಗ್ಗೆ ಕರೆದಿದ್ದಂತಹ ಸಭೆಯೂ ಕೂಡ ಮುಂದೂಡಿಕೆ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರಿಗೆ ತಲೆನೋವು. ನಿರ್ಧಾರ ಕೈಗೊಳ್ಳಲು ಕರೆದಿದ್ದಂತಹ ಕಾರ್ಯದರ್ಶಿಗಳ ಸಭೆ ನಿರ್ಧಾರ ಕೈಗೊಳ್ಳುವಲ್ಲಿ ವಿಫಲವಾದಂತಹ ಹಿನ್ನೆಲೆ ಸಭೆಯನ್ನೇ ಮುಂದೂಡಿದ್ದಾರೆ ಮುಖ್ಯಮಂತ್ರಿಗಳು. ಕೇಂದ್ರಕ್ಕೆ ಕುರುಬ ಎಸ್ ಟಿ ಬಗ್ಗೆ ಶಿಫಾರಸು ಮಾಡುವತ್ತ ಚಿತ್ತ. ಒಳ ಮೀಸಲಾತಿ, ಜಾತಿ ಗಣತಿ ಸಮೀಕ್ಷೆ ಜೊತೆಗೆ ಟೆನ್ಷನ್ ಹೆಚ್ಚಾಗಿದೆ ರಾಜ್ಯ ಸರ್ಕಾರ ಮೇಲಾಗಿ ಮುಖ್ಯಮಂತ್ರಿಗಳಿಗೆ. ಕುರುಬ ಸಮುದಾಯವನ್ನ ಎಸ್ ಟಿ ಪಟ್ಟಿಗೆ ಸೇರಿಸಬೇಕು ಅನ್ನುವಂಥ ಒತ್ತಾಯ. ಈ ಮಧ್ಯೆ ಪ್ರಬಲವಾದಂಥ ವಿರೋಧಗಳು. ಕಾರ್ಯದರ್ಶಿಗಳ ಸಭೆ ಕರೆದಿದ್ರು ಸರಿಯಾದಂಥ ನಿರ್ಧಾರ ಆಗದೇ ಇರುವಂಥ ಕಾರಣ ಸಭೆಯನ್ನು ಕೂಡ ಮುಂದೂಡಿಕೆ ಮಾಡಿದ್ದಾರೆ. ನಾವುಗಳ ರೌಡಿಗಳ ಬೆಂಬಲಿಗರು ಅಂತ ಹೇಳಿಕೊಂಡು ಅವರಿಗೆ ಬಿಲ್ಡಪ್ ಕೊಟ್ಟು ಏನಾದರೂ ವಿಡಿಯೋ ಮಾಡಿದ್ರೆ ವಿಡಿಯೋ ಮಾಡೋವರ ಮೇಲೆ ಖಾಕಿ ಕಣ್ಣಿಟ್ಟಿದೆ. ಹೀಗಾಗಿ ಎಲ್ಲರೂ ಕೂಡ ಬಹಳ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು. ರೌಡಿಗಳಿಗೆ ಏನಾದರೂ ಬಿಲ್ಡಪ್ ಕೊಟ್ಟರೆ ಈ ಬಿಲ್ಡಪ್ ಕೊಡೋರ ಮೇಲೆ ಖಾಕಿ ಇದೀಗ ಕಣ್ಣಿಟ್ಟಿದೆ. ಬಿಲ್ಡಪ್ ಕೊಟ್ಟು ವಿಡಿಯೋ ಮಾಡೋಕೆ ಮುಂಚೆ ಸ್ವಲ್ಪ ಎಚ್ಚರವನ್ನು ವಹಿಸಬೇಕು. ಫಾಲೋವರ್ಸ್ ಆಸೆಗೆ ಮತ್ತು ಆಮಿಷಕ್ಕೆ ಬಲಿಯಾದರೆ ಸಂಕಷ್ಟ ಫಿಕ್ಸ್. ಬಿಲ್ಡಪ್ ಕೊಡೋರ ವಿರುದ್ಧ ಬಡ್ಡಿಂಗ್ ರೌಡಿ ಪಟ್ಟಿ ದಾಖಲಿಸ್ತಾ ಇದ್ದಾರೆ ಪೊಲೀಸರು. ಜಾಲತಾಣದಲ್ಲಿ ರೌಡಿಗಳ ಫ್ಯಾನ್ ಕ್ರೇಜ್ಗೆ ಕಡಿವಾಣ ಹಾಕೋದಕ್ಕೆ ಈ ಒಂದು ನಡೆ. ರೌಡಿ ಫ್ಯಾನ್ ಪೇಜ್ ಅಡ್ಮಿನ್ಗಳನ್ನು ಕರೆಸಿ ಸಿಸಿಬಿ ವಿಚಾರಣೆ ನಡೆಸ್ತಾ ಇದೆ. ಈ ತಿಂಗಳ ಅಂತ್ಯದಲ್ಲಿ ಬಡ್ಡಿಂಗ್ ರೌಡಿ ಪಟ್ಟಿ ತಯಾರಿ ಮಾಡಲಿದ್ದಾರೆ. ಬೆಂಗಳೂರಿನ ದಕ್ಷಿಣ ವಿಭಾಗ ಪೊಲೀಸರಿಂದ ಕ್ರಮ ಕೈಗೊಳ್ಳಲಾಗ್ತಾ ಇದೆ.
ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣ ದಾಖಲಾಗಿದೆ. ವಿಲ್ಸನ್ ಗಾರ್ಡನ್ ನಾಗ ಮತ್ತು ಮೃತ ಮಹೇಶ್ ಸಿದ್ದಾಪುರ. ಜಾಲತಾಣದಲ್ಲಿ ವೈರಲ್ ಆಗ್ತಿದ್ದಂತಹ ವಿಡಿಯೋ ಬಗ್ಗೆ ಎಫ್ಐಆರ್ ದಾಖಲಾಗಿದೆ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ. ಬಡಿಂಗ್ ರೌಡಿ ಶೀಟರ್ಗಳ ಪಟ್ಟಿ ತೆರೆಯೋದಕ್ಕೆ ಸಿಸಿಬಿ ಖಾಕಿ ಸಿದ್ಧತೆಯನ್ನು ನಡೆಸಿಕೊಳ್ತಾ ಇದೆ. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ರೌಡಿ ಶೀಟರ್ಗಳಿಗೆ, ರೌಡಿಗಳಿಗೆ ಬಿಲ್ಡಪ್ ಕೊಟ್ಟು ಫಾಲೋವರ್ಸ್ ಆಸೆಗೆ ಆಮಿಷಕ್ಕೆ ಒಳಗಾಗಿ ಏನಾದರೂ ವಿಡಿಯೋ ಮಾಡಿದ್ರೆ ಖಾಕಿ ನಿಮ್ಮ ಮೇಲೆ ಕಣ್ಣಿಟ್ಟಿದೆ, ನಿಮ್ಮ ಮೇಲೆ ಬಡ್ಡಿಂಗ್ ರೌಡಿ ಶೀಟರ್ ಓಪನ್ ಆಗುತ್ತೆ. ಈ ತಿಂಗಳ ಅಂತ್ಯದಲ್ಲಿ ಆ ಒಂದು ಪ್ರಕ್ರಿಯೆ ಆರಂಭವಾಗ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆ ಓಟದಲ್ಲಿ.